ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata manza car ಸೇಲಿಗೆ ಬಂದಿದೆ ವೀಕ್ಷಕರೇ. ಇದೊಂದು 2011 ಮಾಡಲಾಗಿರುತ್ತೆ. ಓನರು ಐದು ಜನ ಇರ್ತಾರೆ ವೀಕ್ಷಕರೇ. ಪೆಟ್ರೋಲ್ ಇಂಜಿನ್ ಗಾಡಿ ಇರುತ್ತೆ. ಕಿಲೋಮೀಟ್ರು ಮತ್ತು ಟೈರ್ ಪರ್ಸೆಂಟೇಜು ಅಷ್ಟೊಂದು ಮಾಹಿತಿ ಬಂದಿಲ್ಲ. ಈ ಗಾಡಿ ಇರೋ ಲೊಕೇಶನ್ನು ಶಿರಾ ತಾಲೂಕಲ್ಲಿದೆ ವೀಕ್ಷಕರೇ. ಶಿರಾ ಅಂದರೆ ಆಲ್ಮೋಸ್ಟ್ ತುಂಬ ಜನಕ್ಕೆ ಗೊತ್ತಾಗಲ್ಲ ಅನಿಸುತ್ತೆ. ಶಿರಾ ಅಂದರೆ ಚಿತ್ರದುರ್ಗ ಡಿಸ್ಟಿಕ್ಕಿಂದ, ಚಿತ್ರದುರ್ಗ ಸೈಡಿಂದ ಹೋಗ್ತಾ ಚಿತ್ರದುರ್ಗ, ಹಿರಿಯೂರು, ಹಿರಿಯೂರು ಆದಮೇಲೆ ಶಿರಾ ಬರುತ್ತೆ. ಸೆಂಟ್ರಲ್ಲಿ ಶಿರಾ ಆದಮೇಲೆ ತುಮಕೂರು ಬರುತ್ತೆ. ಆ ಸೈಡಲ್ಲಿ ಶಿರಾ ತಾಲೂಕಲ್ಲಿ ಇದೊಂದು ಟಾಟಾ ಮಾಂಜ ಗಾಡಿ ಸೇಲಿಗಿದೆ. ಈ ಗಾಡಿ ರೇಟ್ ಬಂದ್ಬಿಟ್ಟು 1,70,000 ಹೇಳ್ತಿದ್ದಾರೆ ವೀಕ್ಷಕರೇ. FC ಇನ್ನೊಂದು ಐದಾರು ತಿಂಗಳಿದೆ FC. Insurance ಈಗ ಸದ್ಯಕ್ಕೆ ಡ್ಯೂ ಆಗಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ, ಈ ಗಾಡಿ ಏನಾದರೂ ಬೇಕು ಅನಿಸಿದರೆ, ಈ ವಿಡಿಯೋ ಕೆಳಗಡೆ ಟೈಟಲ್ ನೋಡಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರ ಕಾಂಟ್ಯಾಕ್ಟ್ ನಂಬರು ಸಹ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ. ಆ ಡೈರೆಕ್ಟ್ ಪಾರ್ಟಿ ನಂಬರ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಂಬಿಟ್ಟು ಬೇಕನ್ಸಿದ್ರೆ ತೊಗೊಬೋದು. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗೆ ಇತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡೋದನ್ನು ಮರಿಬೇಡಿ. ತುಂಬ ಗಾಡಿಗಳು ಬರ್ತಾ ಇರ್ತವೆ ಹಾಗೂ ಸೇಲ್ ಆಗ್ತಾ ಇರ್ತವೆ. ವಿಸಿಟ್ ಮಾಡಿ. ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದ್ರೂ ನಮ್ಮ ಯೂಟ್ಯೂಬ್ ಚಾನಲ್ನ ಕಾಂಟ್ಯಾಕ್ಟ್ ಮಾಡಿ.